ವೀಕ್ಷಕರಿಗೆ ನಮಸ್ಕಾರ. ಇದು ವಿಕ್ರಮಾರ್ಜುನ ವಿಜಯಂ ಕಾವ್ಯದ ತೃತೀಯ ಆಶ್ವಾಸದ ಐವತ್ತ ಐದನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ಮತ್ತಿತ್ತ ಮಿಂಚಂ ತಟ್ಟಿ ಮೆಡರಿದಂತೆ ಸುತ್ತಿರಿದ ಕಾಲ್ಗಾಪಿನ ಕಡಿತಲೆಯ ಬಳಸಿದ ಗಣ್ಯ ಪಣ್ಯಾಂಗನಾಜನದ ನಡುವೆ ಮಣಿಮಯ ಪೀಠಂಗಳ ನೇರಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ಮತ್ತೆ ಇತ್ತ ಮಿಂಚಂ ತಟ್ಟಿ ಮೆಡರಿದಂತೆ ಸುತ್ತ ಇರಿದ ಕಲ್ಗಾಪಿ ಕಾಲ್ಗಾಪಿನ ಕಡಿತಲೆಯ ಬಳಸಿದ ಅಗಣ್ಯ ಪಣ್ಯಾಂಗನ ಜನದ ನಡುವೆ ಮಣಿಮಯ ಪೀಠಂಗಳಂ ಏರಿ. ಇದರ ಅರ್ಥ ಹೀಗಿದೆ. ಅಂದರೆ ಸುಯೋಧನನನ್ನು ತೋರಿಸಿದ ಮೇಲೆ ಸುಂದರಮಾಲೆ ಎನ್ನುವಂತಹ ದಾಸಿ ಮತ್ತೆ ಮುಂದಕ್ಕೆ ದ್ರೌಪದಿಯನ್ನು ಕರೆದುಕೊಂಡು ಹೋಗ್ತಾಳೆ. ಅಂದರೆ ಇಲ್ಲಿ ನಾವು ಗಮನಿಸಬೇಕು, ಸುಯೋಧನನು ಕೂಡ ಆಕೆ ನಿರಾಕರಿಸಿದಳು ಅಂತಾಯಿತು. ಅಲ್ಲಿಂದ ಮುಂದೆ ಇನ್ನೊಂದು ಸಾಲಿನ ಕಡೆಗೆ ಹೋಗ್ತಾಳೆ ಅಥವಾ ಇನ್ನೊಂದು ಸಾಲಿಗೆ ಹೋಗ್ತಾಳೆ. ಅಲ್ಲಿ ಇಬ್ಬರು ಕೂತಿದ್ರು. ಮತ್ತೆ ಇತ್ತ ತೋರಿಸ್ತಾಳೆ ನೋಡು. ಆಮೇಲೆ ಇಲ್ಲಿ ಮಿಂಚಂ ತಟ್ಟಿ, ಮಿಂಚನ್ನು ತಟ್ಟಿ ಮೆಡರಿದಂತೆ ತಡಿಕೆ ತಡಿಕೆಯಾಗಿ ಮಾಡಿದ ಹಾಗೆ ಸುತ್ತ ಇರಿದ ಕಲ್ಗಾಪಿನ ಕಡಿತಲೆಯ ಬಳಸಿದ ಗಣ್ಯ ಪಣ್ಯಾಂಗನ ಜನದ ನಡುವೆ ಅವರಿಬ್ಬರ ಸುತ್ತ ಕಿತ್ತ ಸುರಗಿಯನ್ನು ಅಂದರೆ ಖಡ್ಗವನ್ನು ಖಡ್ಗಧಾರಿಗಳಾದಂತಹ ಅನೇಕ ಜನ ಪಣ್ಯಾಂಗನರು ಅಂದರೆ ವೇಷಾಸ್ತ್ರೀಯರು ಇದ್ದರಂತೆ. ಆ ಜನದ ನಡುವೆ ಮಣಿಮಯ ಪೀಠಗಳನ್ನು ಏರಿ, ಅವರ ನಡುವೆ ರತ್ನಖಚಿತವಾದ ಪೀಠಗಳನ್ನು ಏರಿ. ಅಂದರೆ ನಮಗಿದನ್ನು ಗೊತ್ತಾಗೋದ ಹಾಗೆ ರಾಜರ ಸುತ್ತ ಕೇವಲ ಇದು ಸೈನಿಕರು ಅಂದರೆ ಗಂಡು ಸೈನಿಕರು ಮಾತ್ರ ಅಲ್ಲ, ಹೆಣ್ಣು ಸೈನಿಕರು ಕೂಡ ಇದ್ದರು ಎನ್ನುವುದು ಇದರಿಂದ ಸ್ಪಷ್ಟ ಆಗ್ತದೆ. ಬಳಸಿದ ಅಗಣ್ಯ ಪಣ್ಯಾಂಗನ ಜನದ ನಡುವೆ, ಅದು ಪಣ್ಯಾಂಗನರು ಅಂದರೆ ವೇಶ್ಯೆಯರು ಅಂತ ಅದಕ್ಕೆ ಅರ್ಥ. ಅವರು ಸುತ್ತ ಖಡ್ಗವನ್ನು ಧರಿಸಿ ನಿಂತಿರಲು ನಿಂತಿರಲು ಅವರ ನಡುವೆ ಮಣಿಮಯ ಪೀಠಗಳನ್ನು ಏರಿ ಇಬ್ಬರು ಕುಳಿತಿದ್ದರಂತೆ. ಅವರು ಯಾರು ಎನ್ನುವುದನ್ನು ಐವತ್ತಾರನೇ ಪದ್ಯದಲ್ಲಿ ಪಂಪ ವರ್ಣಿಸಿದ್ದಾನೆ.